ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರನ್ನವರಾತ್ರಿಯ ಪರ್ವಕಾಲದ ಏಳನೇ ದಿವಸದಂದು ನಡೆಸುವ ಸರಸ್ವತಿ ಪೂಜೆ ಅಥವಾ ಪುಸ್ತಕ ಪೂಜೆ, ಮಕ್ಕಳಿಗೆ ಅಕ್ಷರಾಭ್ಯಾಸದ ವಿಧಾನವನ್ನು, ವ್ಯಾಸ ಪ್ರತಿಷ್ಠೆಯ ವಿಧಾನವನ್ನು ಕೂಡ ಈ ವಿಡಿಯೋ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ಎಲ್ಲ ನಿಮ್ಮ ಬಂಧು ಮಿತ್ರರಿಗೆ ಕಳಿಸಿ ತಿಳಿಸಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ನವರಾತ್ರಿ ನವದುರ್ಗಾ ಪೂಜಾ ವಿಧಾನದಲ್ಲಿ ಪ್ರಥಮ ದಿವಸದಿಂದ ಆರಂಭಿಸಿ 7 ದಿವಸದ ಪೂಜೆಯವರೆಗೆ ತಮಗೆ ಎಲ್ಲ ವಿಡಿಯೋ ಸಂದೇಶಗಳಲ್ಲಿ ಪೂಜಾ ವಿಧಾನಗಳನ್ನು ತಿಳಿಸಿದ್ದೇನೆ. ಈ ವರ್ಷ 2025ರಲ್ಲಿ ನವರಾತ್ರಿಯ ಸಪ್ತಮ ದಿವಸದಂದು, ಅಂದರೆ ಏಳನೇ ದಿವಸದಂದು ಸರಸ್ವತಿ ಪೂಜೆಯು ಆರಂಭ ಆಗಲಿದೆ. ಸರಸ್ವತಿ ಪೂಜೆಗೆ ಮೂಲ ನಕ್ಷತ್ರವು ವಿಶಿಷ್ಟ ನಕ್ಷತ್ರವಾಗಿದ್ದು, ಈ ದಿವಸವೇ ಸರಸ್ವತಿ ಪೂಜೆಯ ಆರಂಭ ಆಗಬೇಕಾದ್ದರಿಂದ 2025 ಸೆಪ್ಟೆಂಬರ್ 29 ಸೋಮವಾರದಂದು ಈ ಶಾರದಾ ಪೂಜೆಯು ಆರಂಭವಾಗುತ್ತಾ ಇದೆ. ಶಾರದಾ ಪೂಜೆಯ ದಿವಸದಂದು ಸರಸ್ವತೀ ದೇವಿಯನ್ನ, ವೇದವ್ಯಾಸ ದೇವರನ್ನ ಆರಾಧನೆ ಮಾಡುವುದರಿಂದ ಎಲ್ಲ ಉತ್ತಮವಾದ ಧಾರ್ಮಿಕ ಮತ್ತು ವ್ಯಾವಹಾರಿಕವಾದ ನಾವೆಲ್ಲ ಕಲಿಯುವ ವಿದ್ಯೆಗಳ ಪುಸ್ತಕಗಳನ್ನು, ಪುಸ್ತಕ ಉಪಕರಣಗಳನ್ನು, ಜ್ಞಾನ ವಿದ್ಯೆಯನ್ನು ನೀಡುವ ಉಪಕರಣಗಳನ್ನು ಪೂಜೆ ಮಾಡಿದರೆ, ಆರಾಧನೆ ಮಾಡಿದರೆ ವಿದ್ಯೆ, ಬುದ್ಧಿಶಕ್ತಿ, ಸ್ಮರಣಶಕ್ತಿ, ಜ್ಞಾನಶಕ್ತಿಯು ನಮ್ಮಲ್ಲಿ ಅಭಿವೃದ್ಧಿಯಾಗ್ತದೆ. ಎಲ್ಲ ವಿದ್ಯೆ, ಬುದ್ಧಿಯನ್ನು, ಜ್ಞಾನಶಕ್ತಿಯನ್ನು ಪಡೆಯಲು ಬಯಸುವವರು, ಓದುವ ಮಕ್ಕಳು ಮುಖ್ಯವಾಗಿ ಆ ವಿದ್ಯಾದೇವಿಯನ್ನ, ಸರಸ್ವತಿಯನ್ನ, ಸರ್ವ ವಿದ್ಯಾ ಗುರುಗಳಾದ ವೇದ ವಿಭಾಗವನ್ನು ಮಾಡಿ ಋಗ್ವೇದಾದಿ 4 ವೇದಗಳನ್ನು, ಉಪನಿಷತ್ತು, ಪುರಾಣಗಳನ್ನು ಬರೆದು ಪೂರ್ಣ ಜಗತ್ತಿಗೆ ಜ್ಞಾನವನ್ನು, ಸುಜ್ಞಾನವನ್ನು ಕರುಣಿಸಿದ ವೇದವ್ಯಾಸ ದೇವರ ಪ್ರತಿಷ್ಠೆ, ವೇದವ್ಯಾಸ ದೇವರ ಸ್ಮರಣೆಯನ್ನು ಮಾಡುವುದು ಕೂಡ ಇವತ್ತು ಅತ್ಯಂತ ಮುಖ್ಯವಾದ ದಿವಸವಾಗಿದೆ. ಈ ದಿನದಂದು ದುರ್ಗಾದೇವಿಯನ್ನ ಕಲಶದಲ್ಲಿ ಸ್ತುತಿಸಿ, ಸ್ಥಾಪಿಸಿ ಎಲ್ಲ ರೀತಿಯ ಪೂಜೆಯಾದ ನಂತರ ಸರಸ್ವತಿ ಪೂಜೆಯನ್ನು ಕೂಡ, ವೇದವ್ಯಾಸ ದೇವರ ಪ್ರತಿಷ್ಠೆಯನ್ನು ಕೂಡ ಮಾಡಬೇಕು. ಪ್ರತಿಯೊಬ್ಬರೂ ಸಹ ಬೆಳಿಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಮನೆಯ ಮುಂದೆ ರಂಗೋಲಿಯನ್ನು ಬರೆದು ತಳಿರು ತೋರಣಗಳಿಂದ ಯಥಾಶಕ್ತಿ ಮನೆಯನ್ನು ಅಲಂಕರಿಸಿ ಮನೆಯ ಎಲ್ಲ ಸದಸ್ಯರು ಮಕ್ಕಳೂ ಕೂಡ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಸರಸ್ವತಿ ದೇವಿಯ ಫೋಟೋ ಅಥವಾ ಪಂಚಲೋಹದ ಅಥವಾ ಬೆಳ್ಳಿಯ ಮೂರ್ತಿಯನ್ನು ಉತ್ತಮವಾಗಿ ಹೂಗಳಿಂದ ಅಲಂಕರಿಸಿ ಪೂಜೆಗಿಂತ ಮೊದಲು ಮಕ್ಕಳು ದೊಡ್ಡವರು ಕಲಿಯಬೇಕಾದ ಎಲ್ಲ ಮುಖ್ಯ ಪುಸ್ತಕಗಳನ್ನು ಮನೆಯಲ್ಲಿರುವ ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಭಾಗವತ ಇತ್ಯಾದಿ ಪುರಾಣ ಗ್ರಂಥಗಳಿದ್ದರೆ, ಉತ್ತಮ ಗ್ರಂಥಗಳಿದ್ದರೆ ಅವನ್ನೂ ಸಹ ಒಟ್ಟಿಗೆ ಸೇರಿಸಿ ಒಂದು ಶುದ್ಧವಾದ ಮಣೆಯಲ್ಲಿ ಅವುಗಳನ್ನಿಟ್ಟು ಸರಸ್ವತಿ ದೇವಿಯ ಅಲಂಕೃತವಾದ ಮಂಟಪದ ಎದುರುಗಡೆ ಎಲ್ಲ ಪುಸ್ತಕಗಳನ್ನು ಇಟ್ಟು, ಪುಸ್ತಕ ಉಪಕರಣಗಳನ್ನು ಕೂಡ ಅದರೊಟ್ಟಿಗೆ ಇಟ್ಟು, ಅಂದರೆ ಪೆನ್ನು, ಪೆನ್ಸಿಲು ಇತ್ಯಾದಿಗಳನ್ನು ಕೂಡ ಇಟ್ಟು ಮಕ್ಕಳೊಂದಿಗೆ ತಂದೆ ತಾಯಿಗಳು ಶಾರದಾ ಮಾತೆಯನ್ನ ಪೂಜಿಸಬೇಕು. ಈ ಪೂಜೆಯನ್ನ ಬೆಳಿಗ್ಗೆ 6:30 8 ಗಂಟೆವರೆಗೆ ಅಥವಾ ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ 11:45ರಿಂದ 12:50 ಒಳಗಡೆ ಅಥವಾ ಸಂಜೆಯೂ ಸಹ ಈ ಎರಡು ಹೊತ್ತಿನಲ್ಲಿ ಅಶಕ್ಯವಾದವರು ಖಂಡಿತವಾಗಿ ಸರಸ್ವತಿ ಪೂಜೆಯನ್ನ ಹಾಗೆಯೇ ವೇದವ್ಯಾಸ ಪ್ರತಿಷ್ಠೆಯನ್ನ, ಪುಸ್ತಕ ಪೂಜೆಯನ್ನ ಮಾಡಬಹುದು. ಅಕ್ಷರಾಭ್ಯಾಸ ವಿಧಿಯನ್ನು ಕೂಡ ಮಂದಿರದಲ್ಲಿಯೂ ಅಥವಾ ಮನೆಯಲ್ಲಿಯೂ ಕೂಡ ಶ್ರದ್ಧಾಭಕ್ತಿಯಿಂದ ಸರಸ್ವತಿ ಪೂಜೆಯನ್ನು ಮಾಡಿ ನಡೆಸಬಹುದು. ಮೊದಲು ಆಚಮನೆಯನ್ನು ಮಾಡಿಕೊಂಡು ಮಹಾಸರಸ್ವತ್ಯಾಹ ವೇದವ್ಯಾಸರೂಪಿ ಪರಮಾತ್ಮನಃ ಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ನವರಾತ್ರಿ ಕಾಲೇ ಸರಸ್ವತಿ ಪೂಜಾಖ್ಯಂ ಶ್ರೀ ವೇದವ್ಯಾಸ ಮಹಾಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ಆನಂತರ ಶಂಖಪೂಜೆ, ಪೀಠಪೂಜೆ ಗೊತ್ತಿದ್ದರೆ ನಡೆಸಿ ವೇದವ್ಯಾಸರೂಪಿ ಪರಮಾತ್ಮನನ್ನ ಆವಾಹನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಶ್ರೀ ಮಹಾಸರಸ್ವತ್ಯೈ ನಮಃ ಸರಸ್ವತೀ ದೇವೀಂ ಪುಸ್ತಕ ಮಧ್ಯೆ, ಚಿತ್ರ ಮಧ್ಯೆ ಅಥವಾ ಮಂಟಪ ಮಧ್ಯೆ ಆವಾಹಯಾಮಿ ಎನ್ನುತ್ತಾ ಅಕ್ಷತೆ ಕಾಳನ್ನು ಹಾಕಿ ಸರಸ್ವತೀ ದೇವಿಯನ್ನ ಪ್ರಾಣಪ್ರತಿಷ್ಠೆ ಅಂದರೆ ಆವಾಹನೆ ಮಾಡಿಕೊಳ್ಳಬೇಕು. ಸರಳವಾಗಿ ಈ ರೀತಿಯಾಗಿ ಆವಾಹನೆ ಮಾಡಿಕೊಂಡ ನಂತರ ಅರ್ಘ್ಯ ಪಾದ್ಯಾದಿ ಷೋಡಶೋಪಚಾರ ಪೂಜೆಗಳನ್ನು ನಡೆಸಿ ಗೊತ್ತಿರುವ ಇಷ್ಟಮಂತ್ರ ಜಪ ಅರ್ಚನೆಗಳನ್ನು ಮಲ್ಲಿಗೆ, ಜಾಜಿ ಇತ್ಯಾದಿ ಬಿಳಿ ಪುಷ್ಪಗಳಿಂದ, ಇತರ ಅನೇಕ ಸುಮಧುರ ಮಂಗಲವಾದ ಪುಷ್ಪಗಳಿಂದ ಅರ್ಚನೆಯನ್ನು ಮಾಡಿ ಸಕ್ಕರೆ, ಜೇನುತುಪ್ಪ, ಶುದ್ಧ ಆಕಳ ಹಾಲನ್ನು ಹಾಗೆ ಪಂಚವಿಧ ಫಲವಸ್ತುಗಳನ್ನು, ಕಾಯಿ, ಎಲೆ ಅಡಿಕೆಗಳನ್ನು ವೇದವ್ಯಾಸ ದೇವರಿಗೆ, ಸರಸ್ವತೀ ದೇವಿಗೆ ಅರ್ಪಣೆಯನ್ನು ಮಾಡಿ ಮಂಗಳಾರತಿಯನ್ನು ಬೆಳಗಬೇಕು. ಸರಸ್ವತಿ ಪೂಜೆಯ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಎಲ್ಲರೂ ನಿಂತಿಕೊಂಡು ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿಃ ಭವತು ಮೇ ಸದಾ ಎಂದು ಮಂತ್ರವನ್ನು ಹೇಳಿ ಅಕ್ಷತೆಯನ್ನು ಹಾಕಿ ಎಲ್ಲರೂ ಕೂಡ ಪ್ರಾರ್ಥನೆಯೊಂದಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಬೇಕು. ಸರಸ್ವತಿ ಮಹಾಪೂಜೆಯಾದ ನಂತರ ಅಕ್ಷರಾಭ್ಯಾಸ ಮಾಡಬೇಕಾದ 3 ವರ್ಷದ ನಂತರದ ಮಕ್ಕಳ ಕೈಯಲ್ಲಿ ಅಥವಾ ವಿದ್ಯಾಭ್ಯಾಸ ಪ್ರಾರಂಭ ಮಾಡುವ ಎಲ್ಲ ಮಕ್ಕಳ ಕೈಯಲ್ಲಿ ಸರಸ್ವತಿ ದೇವಿಗೆ ಆರತಿಯನ್ನ ಬೆಳಗಿಸಿದರೆ ಉತ್ತಮ. ಆನಂತರ ಒಂದು ಹೊಸ ಮಣೆ ಅಥವಾ ಬೆಳ್ಳಿ ಅಥವಾ ತಾಮ್ರ ಅಥವಾ ಹಿತ್ತಾಳೆಯ ಹರಿವಾಣದಲ್ಲಿ ಸ್ವಲ್ಪ ಬೆಳ್ತಿಗೆ ಅಕ್ಕಿಯನ್ನು ಹಾಕಿ ಹರಿವಾಣದೊಳಗೆ ಅಕ್ಕಿಯಲ್ಲಿ ಹಳದಿ ತುಂಡಿನಿಂದ ಓಂ ಅಥವಾ ಸರಸ್ವತಿ ಗಣಪತಿಯರ ಮಂತ್ರವನ್ನು ಬರೆದು ಅದರ ಮೇಲೆ ಅರಶಿನ ಕಡ್ಡಿಯೊಂದನ್ನು ಇಟ್ಟು ಕುಲದೇವರ ಇಷ್ಟದೇವರ ಪ್ರಾರ್ಥನೆಯೊಂದಿಗೆ ಹಿರಿಯರೆಲ್ಲರೂ ಅಕ್ಷರಾಭ್ಯಾಸ ಮಾಡುವ ಮಕ್ಕಳಿಗೆ ನಮಸ್ಕಾರ ಮಾಡಿಸಿ ವೇದವ್ಯಾಸ ದೇವರು, ಸರಸ್ವತೀ ದೇವಿ, ಗಣೇಶ, ಲಕ್ಷ್ಮೀ ದೇವಿಯನ್ನ ಪೂಜಿಸಬೇಕು. ಕಲಿಯಬೇಕಾದ ಈಗ ಕಲಿಯುತ್ತಿರುವ ಮನೆಯ ಮಕ್ಕಳ ಕೈಯಲ್ಲಿ ತಂದೆ ತಾಯಿಗಳು ಅಥವಾ ಹಿರಿಯರು, ಗುರುಗಳಿದ್ದರೆ ಅಥವಾ ಜ್ಞಾನಿಗಳಿದ್ದರೆ, ದೊಡ್ಡವರಿದ್ದರೆ ಅವರು ಹರಿವಾಣದಲ್ಲಿ ಅರಶಿನ ಕುಂಕುಮದಿಂದ ಈ ರೀತಿಯಾಗಿ ಬರೆಯಿಸಬೇಕು. ಮೊದಲು ಶ್ರೀ ಗಣೇಶಾಯ ನಮಃ, ಆಮೇಲೆ ಶ್ರೀ ಕುಲದೇವತಾಭ್ಯೋ ನಮಃ, ಆಮೇಲೆ ಶ್ರೀ ವೇದವ್ಯಾಸಾಯ ನಮಃ, ಆಮೇಲೆ ಶ್ರೀ ಸರಸ್ವತೀ ದೇವ್ಯೈ ನಮಃ ಎಂಬ ಮಂತ್ರಗಳಿಂದ ಗಣೇಶ, ಕುಲದೇವರ, ಇಷ್ಟದೇವರ, ಸರಸ್ವತೀ ದೇವಿಯ ಹೆಸರನ್ನ ಬರೆಯಿಸಬೇಕು. ಆನಂತರ ಅರಶಿನ ಕಡ್ಡಿಯನ್ನು ಅಕ್ಕಿಯ ಹರಿವಾಣದಲ್ಲಿ ಪುನಃ ಇಟ್ಟು ಅದರಲ್ಲಿ ಒಂದು ಕಾಯಿಯನ್ನಿಟ್ಟು ಅದಕ್ಕೆ ಗಂಧ ಕುಂಕುಮಾದಿಗಳನ್ನು ಹಚ್ಚಿ ಪುಷ್ಪಾದಿಗಳಿಂದ ಅಲಂಕರಿಸಿ ಸರಸ್ವತಿ ಭಾರತೀ ದೇವಿಯರಿಗೆ ಎಲ್ಲರಿಗೂ ಕೂಡ ವೇದವ್ಯಾಸ ದೇವರಿಗೆ ಆ ಅಕ್ಕಿ ಕಾಯಿಗೆ ಎಲ್ಲರೂ ಸೇರಿ ನಮಸ್ಕರಿಸಬೇಕು. ಈ ರೀತಿಯಾದ ಅಕ್ಷರಾಭ್ಯಾಸ ವಿಧಿಯನ್ನು ಮಾಡುವವರು ವಿದ್ಯಾರ್ಥಿಗಳು, ಮಕ್ಕಳು ಎಲ್ಲರೂ ಕೂಡ ವಿದ್ಯೆ, ಬುದ್ಧಿ, ಜ್ಞಾನಶಕ್ತಿಯನ್ನು ಪಡೆಯುವುದಕ್ಕೋಸ್ಕರವಾಗಿ ಇದನ್ನು ದೇವಸ್ಥಾನದಲ್ಲಿ ಹೋಗಿ ಗುರುಗಳ ಕೈಯಿಂದಲೂ ಕೂಡ ಜ್ಞಾನಿಗಳ ಕೈಯಿಂದಲೂ ಕೂಡ ನಡೆಸುವುದು ಅತ್ಯುತ್ತಮವಾಗಿದೆ. ಎಲ್ಲರೂ ಕೂಡ ಈ ಸರಸ್ವತಿಯ ಅನುಗ್ರಹವನ್ನು ಕೊಡುವ ಸರಸ್ವತಿ ಪೂಜೆಯ ಪ್ರಾರಂಭದ ದಿವಸ ಸೋಮವಾರದಿಂದ ಹಿಡಿದು ಮಂಗಳವಾರ, ಅಂದರೆ 30ನೇ ತಾರೀಕು ದುರ್ಗಾಷ್ಟಮಿಯ ದಿವಸ, 1ನೇ ತಾರೀಕು ಮಹಾನವಮಿಯ ದಿವಸ, ಹಾಗೆ 2ನೇ ತಾರೀಕು ವಿಜಯದಶಮಿ ದಿವಸವನ್ನು ಕೂಡ ಅದರಲ್ಲಿಯೂ ಕೂಡ ಈ ಅಕ್ಷರಾಭ್ಯಾಸ ವಿಧಿಯನ್ನು ಪೂಜ್ಯರ ಗುರುಗಳ ಕೈಯಿಂದ ನಡೆಸಬಹುದಾಗಿದೆ. ಸರಸ್ವತಿ ದೇವಿಯ ಪೂಜೆಯನ್ನು ಹೀಗೆ 3 ದಿವಸವೂ ನಡೆಸಿ ಕೊನೆಯ ದಿವಸ ವಿಜಯದಶಮಿ ದಿವಸ ಮಹಾನವಮಿಯ ಪೂಜೆಯಾದ ನಂತರ ಕಲಶ ವಿಸರ್ಜನೆಯಾದ ನಂತರ ಪುನಃ ಸರಸ್ವತಿ ದೇವಿಯ ವಿಸರ್ಜನೆಯನ್ನು ಮಾಡಿ ಪುಸ್ತಕಗಳನ್ನು ಆ ಜಾಗದಲ್ಲಿ ಇರಿಸಬೇಕು. ಈ ರೀತಿಯಾಗಿ ಸರಸ್ವತಿ ಪೂಜೆ ಅಕ್ಷರಾಭ್ಯಾಸ ವಿಧಿಯನ್ನು ನವರಾತ್ರಿಯ ಪುಣ್ಯಕಾಲದಲ್ಲಿ ತಾವೆಲ್ಲ ನಡೆಸಿ ಭಗವಂತನ ಆ ಸರಸ್ವತಿ ದೇವಿಯ ವೇದವ್ಯಾಸ ದೇವರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.